ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ಇಂದ ಜಗದೀಶ್ ಅವರು ಆಚೆ ಬಂದ್ಮೇಲೆ ಸಿಕ್ತವ್ರಿಗೆಲ್ಲ ಬೈತಾ ಇದಾರೆ. ಅವ್ರು ಇವರು ಅನ್ನೋ ಭೇದ ಭಾವನೆ ಮಾಡ್ತಲ್ಲ ಅವರು. ರಾಜಕಾರಣಿಗಳು ಭೇದ ಭಾವ ಮಾಡ್ಬೋದು, ಆ ಜಾತಿ ಈ ಜಾತಿ, ಆ ಧರ್ಮ ಈ ಧರ್ಮ ಅಂತ. ಆದ್ರೆ ಜಗದೀಶ್ ಅವರು ಅವ್ರ ದೃಷ್ಟಿಲಿ ಯಾರ ಬಗ್ಗೆನೂ ಭೇದ ಭಾವನೆ ಇಲ್ಲ, ದೊಡ್ಡವರು ಸಣ್ಣವರು ಅನ್ನೋ ಭೇದ ಭಾವನೂ ಇಲ್ಲ. ಅವರು ನೋಡ್ತಾರೆ ಯಾರಿಗೆ ಬೈಬೇಕು ಯಾರಿಗೆ ಬೈಬಾರ್ದು ಅನ್ನೋದನ್ನ ನೋಡ್ಬಿಟ್ಟು ಬೈಬೇಕು, ಬೈದ್ರು ಪರವಾಗಿಲ್ಲ ಅನ್ನೋ ಅಂಥವ್ರಿಗೆ ಬೈತಿದ್ದಾರೆ. ಈಗ ದರ್ಶನ್ ಸರ್ ಈಗ ಅವರು ಪ್ರಾಬ್ಲಮ್ ಅಲ್ಲಿ ಇದ್ದಾರೆ ಅನ್ನೋದು ಗೊತ್ತು, ದರ್ಶನ್ ಸರ್ಗೆ ಬೈತಾರೆ. ದರ್ಶನ್ ಸರ್ಗೆ ಬೈದ್ರೆ ಕೆಲವರು ಕನ್ವಿನ್ಸ್ ಆಗ್ತಾರೆ. ಯಾಕೆಂತಂದ್ರೆ ದರ್ಶನ್ ಸರ್ ಅವ್ರ ಕೊಲೆ ಆರೋಪ ಇದೆ ಅವ್ರ ಮೇಲೆ, ಬೇಲಲ್ಲಿ ಆಚೆ ಕಡೆ ಬಂದಿದ್ದಾರೆ, ಮೆಡಿಕಲ್ ರೀಸನ್ಗೋಸ್ಕರ ಬೇಲಲ್ಲಿ ಆಚೆ ಬಂದಿದ್ದಾರೆ. ಅವ್ರಿಗೆ ಬೈದ್ರೆ ಸ್ವಲ್ಪ ಸ್ವಲ್ಪ ಜನನಾದ್ರೂ ಕನ್ವಿನ್ಸ್ ಆಗ್ತಾರೆ ಅನ್ನೋದು ಅವ್ರಿಗೆ ಗೊತ್ತು, ಹಂಗಾಗಿ ಬೈತಾ ಇದ್ದಾರೆ. ಈಗ ಮೋಕ್ಷಿತ ಅವ್ರಿಗೆ ಬೈತಾ ಇದ್ದಾರೆ. ಮೋಕ್ಷಿತ ಅವ್ರಿಗೆ ಯಾಕೆ ಬೈತಾ ಇದ್ದಾರೆ? ಬಿಗ್ ಬಾಸ್ ಅಲ್ಲಿ ಮೋಕ್ಷಿತ ಅವ್ರ ಬಗ್ಗೆ ಒಂದ್ ಸ್ವಲ್ಪ ನೆಗೆಟಿವ್ ಓಡಾಡ್ತಾ ಇದೆ, ಅದ್ರ ಬಗ್ಗೆನೂ ಒಂದ್ ಸ್ವಲ್ಪ ಜನ ಕನ್ವಿನ್ಸ್ ಆಗ್ತಾರೆ. ಮೋಕ್ಷಿತ ಅವ್ರಿಗೆ ಯಾವ ವಿಚಾರದಲ್ಲಿ ಬೈತಾ ಇದ್ದಾರೆ? ಬೆಟ್ಟಿಂಗ್ ಆಪ್ ಬಗ್ಗೆ ಮೋಕ್ಷಿತ ಅವರು ಪ್ರಮೋಷನ್ ಮಾಡಿರೋ ವಿಡಿಯೋ ತಗೊಬಿಟ್ಟು ಆ ವಿಡಿಯೋನ ಹಾಕ್ತೀನಿ ನೋಡಿ.
ಎಲ್ಲ ಕನ್ನಡ ಕ್ರಿಕೆಟ್ ಫ್ಯಾನ್ಸ್ಗಳಿಗೆ ನಮಸ್ಕಾರ. IPL 2024 celebration ನಲ್ಲಿ ಕರ್ನಾಟಕ ಕ್ರಿಕೆಟ್ ಪ್ರೇಮಿಗಳಿಗೆ ಇದೀಗ ತಂದಿದ್ದೇವೆ ನಮ್ಮ ಕನ್ನಡಿಗರ ಸ್ವೀಕೃತ online betting ಪ್ಲಾಟ್ಫಾರ್ಮ್ ನಮ್ಮ ಬುಕ್ 365. ನಮ್ಮ ಕ್ರಿಕೆಟ್ ಪ್ರೀತಿಯನ್ನು ಮತ್ತು ಸವಿನೆನಪುಗಳನ್ನು ಇನ್ನಷ್ಟು ಚಂದಗೊಳಿಸಲು ರೆಡಿನಾ? ನಮ್ಮ book365.com ನಲ್ಲಿ IPL ಮತ್ತು 1000+ ಲೈವ್ ಕಸಿನೋ ಗೇಮ್ಸ್ ಮೇಲೆ ಬೆಟ್ಟಿಂಗ್ ಮಾಡಬಹುದು. ಅದಕ್ಕೆ ಬೆಸ್ಟ್ ಆಡ್ಸ್ ಕೂಡ ಸಿಗುತ್ತೆ. ಕನ್ನಡ ಭಾಷೆಯಲ್ಲಿ 24/7 customer support ಇದೆ. ಹಾಗೆ ನೀವು ಅಮೌಂಟ್ ಟ್ರಾನ್ಸಾಕ್ಷನ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇ ಬೇಡ. 2 minutes deposit and 2 minutes withdrawal. Safe, secure and ಕರ್ನಾಟಕದಲ್ಲಿ 10 ಲಕ್ಷ ಕನ್ನಡಿಗರು ಇದನ್ನ ಬಳಸ್ತಾ ಇದ್ದಾರೆ. ವಿತ್ ಲವ್, ನಮ್ಮ ಬುಕ್ 365 ನಲ್ಲಿ ನಮ್ಮ ಕರ್ನಾಟಕ ಕ್ರಿಕೆಟ್ ಅಭಿಮಾನಿಗಳ ಸಮುದಾಯಕ್ಕೆ ಸೇರಿ. ನಿಮ್ಮ ಆಟ, ನಿಮ್ಮ ಗೆಲುವು. ನಮ್ಮ ಬುಕ್365.ಕಾಮ್ಗೆ ಹೋಗಿ IPL 2024 ಅನುಭವವನ್ನ ಸವಿಯಿರಿ. ಕ್ರಿಕೆಟ್ ಸೀಸನ್ ನಲ್ಲಿ ನಾವೆಲ್ಲರೂ ಜೊತೆಯಾಗಿರೋಣ. Thank you.
ಈ ವಿಡಿಯೋ ಬಗ್ಗೆ ಏನೋ ಮಾತಾಡಿದ್ದಾರೆ ಅನ್ನೋದಕ್ಕೋಸ್ಕರ, ಪ್ರಮೋಷನ್ ಮಾಡಿದ್ದಾರೆ ಅನ್ನೋದಕ್ಕೋಸ್ಕರ ಇಷ್ಟೆಲ್ಲ ಮಾತಾಡ್ತಾ ಇದ್ದಾರೆ. ಓಕೆ, ಇದೇ ಇದೇ ವಿಷಯದ ಬಗ್ಗೆ ನಂದೊಂದು ಪ್ರಶ್ನೆ. ಸುದೀಪ್ ಸರ್ ಮಾಡಿದಾರೆ ತಾನೆ? ಅವರು ಅವಾಗ ಮಾಡಿದ್ದು, ಮೋಕ್ಷಿತ್ ಅವರು ಅವಾಗ ಮಾಡಿದ್ದು, ಸುದೀಪ್ ಸರ್ ಮಾಡಿದ್ರು ತಾನೆ? ಸುದೀಪ್ ಸರ್ಗೆ ಯಾಕೆ ಬೈತಲ್ಲ? ಸುದೀಪ್ ಸರ್ಗೆ ಬೈರಿ, ಬೈರಿ ನೋಡೋಣ. ಬೈತೀರಾ ಬಿಡಿ, ನಿಮ್ಗೆ ಅವ್ರಿಗೇನು ಬೈಯೋದೇನು ಕಷ್ಟ ಅಲ್ಲ, ಬೈತಾರೆ. <laughs> ಬೈಬೇಕು ಅನ್ಕೊಂಡ್ರೆ ಯಾರನ್ನು ಬಿಡಲ್ಲ ಯಪ್ಪ. ಯಾಕೆಂತಂದ್ರೆ ಬೀದಿಲೋಗ ನಾಯಿಗಳು ಬೇಕಾದಷ್ಟು ಬೊಗಳ್ತಾ ಇರ್ತವೆ, ಅದ್ರ ಬಗ್ಗೆ ಯಾರು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ನಾನು ಅವ್ರ ಬಗ್ಗೆ ಕೇಸ್ ಹಾಕ್ಬಿಡ್ತೀನಿ, ಇವ್ರ ಬಗ್ಗೆ ಕೇಸ್ ಹಾಕ್ಬಿಡ್ತೀನಿ, ಪೊಲೀಸರ ಕೈಲಿ ಹೊಡೆಸ್ಬಿಡ್ತೀನಿ, ಹಂಗೆ ಹಿಂಗೆ. ಪೊಲೀಸ್ನವರು, ಜುಡಿಷಿಯಲ್ಲು ಎಲ್ಲಾರು ಇವ್ರ ಮನೆ ಕಟ್ಟಕಂಡ್ರ ನಾಯಿನ ಇವ್ರು ಹೇಳ್ದಂಗೆ ಮಾಡಕ್ಕೆ? ಸುಮ್ಮನೆ ಏನೋ ಮಾತಾಡ್ಬೇಕಲ್ಲ ಅನ್ನೋದಕ್ಕೋಸ್ಕರ ಬಾಯಿಗೆ ಬಂದಂಗೆ ಮಾತಾಡೋದು, ಬಾಯಿಗೆ ಬಂದಂಗೆ ಅದು ಇದು ಅಬ್ಬ ಬೋ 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 ಅಂತಲೇ ಇರೋದು ಯಾವಾಗ್ಲೂ. ಯಾರ ಬಗ್ಗೆನೋ ಒಳ್ಳೇದ್ ಮಾತಾಡ್ಬೇಕು ಅಂತಂದ್ರೆ ಮಾತಾಡ್ಲಿ, ಕೆಟ್ಟದ್ ಮಾತಾಡ್ಬೇಕು ಅನ್ಕೊಂಡ್ರು ಮಾತಾಡ್ಲಿ, ಅದು ಅವ್ರವರ ಕರ್ಮ, ಅದು ಯಾರೇನು ಮಾಡಕ್ಕಾಗಲ್ಲ. ಆದ್ರೆ ಎಷ್ಟು ಮಾತಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ? ಒಂದ್ ಮಟ್ಟಕ್ಕೆ ಓಕೆ. ಈ ಒಬ್ಬ ಮೆಂಟ್ಲು ಒಬ್ಬ ಇದ್ದ ಅಹೋರಾತ್ರ ಅನ್ನೋಂಥವನು.
ಓಕೆ, ಅವರ ಹತ್ರ ಆ ವ್ಯಕ್ತಿ ಮಾತಾಡ್ತಾ ಇದ್ದಿದ್ದ ವಿಷಯ 100% ಕರೆಕ್ಟ್ ಆಗಿತ್ತು. ಬೆಟ್ಟಿಂಗ್ ಆ್ಯಪ್ಗಳ ಬಗ್ಗೆ, rummy ಆ್ಯಪ್ ಬಗ್ಗೆ ಓಕೆ, ಅವ್ರು ಮಾತಾಡ್ತಾ ಇದ್ದಿದ್ದ ರೀತಿ ಚೆನ್ನಾಗಿರಲಿಲ್ಲ, ಯಾರಿಗೂ ಮರ್ಯಾದೆ ಕೊಡ್ತಿರ್ಲಿಲ್ಲ. ಯಾರೇನೇ ತಪ್ಪು ಮಾಡಿರಲಿ ಅವರಿಗೆ ಮರ್ಯಾದೆ ಕೊಡ್ಬೇಕಾದಂಥದ್ದು, ಯಾರೇನ್ ದೊಡ್ಡ ಅಪರಾಧ ಏನ್ ಮಾಡಿಲ್ಲ. ಬೆಟ್ಟಿಂಗ್ ಆ್ಯಪ್ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ರಪ್ಪ, rummy ಬಗ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ರು, ಓಕೆ, ಅದು ತಪ್ಪು. ಜನಗಳನ್ನ ಬೆಟ್ಟಿಂಗ್ ಆಡಿ, ಬೆಟ್ಟಿಂಗ್ ಹಾಕಿ, rummy ಆಡಿ ಅನ್ನುವಂಥದ್ದು ತಪ್ಪು, ಓಕೆ, ಒಪ್ತೀನಿ. ಆದ್ರೆ 18 ವರ್ಷ ಆದ್ಮೇಲೆ ಮೆಚ್ಯೂರ್ ಆಗ್ಬಿಡ್ತಾರೆ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಎರಡು ತರ ವ್ಯಾಖ್ಯಾನ ಮಾಡ್ತಾರೆ, rummy ಬಗ್ಗೆ ಆಗ್ಲಿ ಅದ್ರ ಬಗ್ಗೆ ಏನಾರ ಆಗ್ಲಿ. ಎರಡು ವರ್ಗ ಇದೆ, ಒಂಥರ ವ್ಯಾಖ್ಯಾನ ಮಾಡೋರು ಒಬ್ರು, ಇನ್ನೊಂಥರ ವ್ಯಾಖ್ಯಾನ ಮಾಡೋರು ಒಬ್ರು. ಒಬ್ರು rummy ಆ್ಯಡ್ ಕೊಡ್ತಾರೆ ಸರಿ, ಅವ್ರು ಕೊಡ್ಲಿಲ್ಲ ಅಂದ್ರೆ ಬೇರೆಯವ್ರು ಕೊಡೋದೇ ಇಲ್ವಾ? ಅಂದ್ರೆ rummy ಪರ ಅಂತ ಹೇಳಕ್ ಹೋಗಲ್ಲ. rummy ಆ್ಯಪ್ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಯಾರು ಕೊಡ್ತಾರೆ ಅದು ಓಕೆ, ಕೊಡದೇ ಇದ್ರೆ ಬೇರೆ ಯಾರೋ ಮಾಡ್ತಾರೆ ಅನ್ನುವಂಥದ್ದು ಒಂದು ವರ್ಗದ ವಾದ. ಇನ್ನೊಂದು ವರ್ಗದ ವಾದ, ಕೊಡಬಾರ್ದು, ಅವ್ರು ನೋಡಿ ಕಲಿಯುವಂಥವ್ರು ತುಂಬಾ ಜನ ಇರ್ತಾರೆ, ಅವ್ರನ್ನ rummy ಆ್ಯಡ್ ಮಾಡಿ, rummy ಬಗ್ಗೆ rummy ಆ್ಯಪ್ನ ಡೌನ್ಲೋಡ್ ಮಾಡಿ ಅಂತ ಹೇಳ್ಬಾರ್ದು. ಅವಾಗ ಇವ್ರು ಹೇಳೋದನ್ನ ಅವ್ರು ಫಾಲೋ ಮಾಡೇ ಮಾಡ್ತಾರೆ, ಅದನ್ನ ತಗೊಂಡು ಅದಕ್ಕೋಸ್ಕರ rummy ಬಗ್ಗೆ ಏನು ಮಾತಾಡಬಾರ್ದು, rummy ಬಗ್ಗೆ ಅಡ್ವರ್ಟೈಸ್ಮೆಂಟ್ ಕೊಡಬಾರ್ದು, ಅದನ್ನ ಪ್ರಮೋಟ್ ಮಾಡಬಾರ್ದು ಅನ್ನುವಂಥದ್ದು ಇನ್ನೊಂದು ವರ್ಗದ ವ್ಯಾಖ್ಯಾನ. ಓಕೆ ಸ್ನೇಹಿತರೆ, ಒಂದು ವರ್ಗದ ವ್ಯಾಖ್ಯಾನದ ಬಗ್ಗೆ ನನ್ನ ಒಪಿನಿಯನ್ ಹೇಳ್ತೀನಿ. 18 ವರ್ಷ ಆದ್ಮೇಲೆ ಮೆಚೂರ್ ಆಗ್ಬಿಡ್ತಾರೆ, ಅವರಿಗೆ ಅವ್ರದೇ ಆದಂತ ಬುದ್ಧಿ ಇರುತ್ತೆ, ಅವ್ರು ಏನ್ ಬೇಕಾದ್ರೂ ಡಿಸಿಷನ್ ತಗೋಬಹುದು, ವೋಟರ್ ID ಕೊಡ್ತಾರೆ. ನಮ್ಮ ಸಿಸ್ಟಮ್ ಪ್ರಕಾರ 15-18 ವರ್ಷ ದಾಟದ ಮೇಲೆ ಅವರು ಸರ್ವತಂತ್ರ ಸ್ವತಂತ್ರರು, ಏನ್ ಬೇಕಾದ್ರೂ ಮಾಡ್ಬೋದು. ಯಾಕೆ ಅಂತಂದ್ರೆ ಮೈಂಡ್ ಒಂದು ಮೆಚುರಿಟಿ ಬಂದಿರುತ್ತೆ ಅನ್ನೋದಕ್ಕೋಸ್ಕರ. ಇವಾಗ rummy ಆಡ್ಬೇಕು ಆಡಬಾರ್ದು, ಇದು 18 ವರ್ಷ ಆದ್ಮೇಲೆ ಬರಲ್ವಾ ಬುದ್ಧಿ? ಈಗ ಆಡ್ಬೇಡಿ, rummy ಆಡ್ಬೇಡಿ, ಈಗ rummy ಆಡ್ಬೇಡಿ ಅಂತ ಈಗ ದರ್ಶನ್ ಸರ್ ಸುದೀಪ್ ಸರ್ ಹೇಳಿದ್ರೆ ಕೇಳ್ಬಿಡ್ತಾರ? ಕೇಳೋ ಅಂತ ಮಟ್ಟಕ್ಕಿದಾರ ಜನ? ದರ್ಶನ್ ಸರ್ ಸುದೀಪ್ ಸರ್ ಹೇಳಿದ ತಕ್ಷಣ ಆಡ್ಬೇಡಿ ಅಂದ ತಕ್ಷಣ ಆಡದೇ ಇರೋಂತ ಮನಸ್ಥಿತಿಲಿ ಇದಾರ? ನನ್ನ ಒಪಿನಿಯನ್. ಇವಾಗ ಸರಿ ಆಯ್ತು, ಈಗ ದರ್ಶನ್ ಸರ್ ಆಗಿರ್ಬೋದು ಸುದೀಪ್ ಸರ್ ಆಗಿರ್ಬೋದು ರೇಪ್ ಮಾಡಬೇಡಿ ಅಂತ ಹೇಳ್ತಾ ಇದಾರೆ, ರೇಪ್ ನಡೀತಲ್ವಾ? ಕೊಲೆ ಮಾಡಬೇಡಿ ಅಂತ ಹೇಳ್ತಾರೆ, ಕೊಲೆಗಳು ನಡೀತಲ್ವಾ? ದರೋಡೆ ಮಾಡಬೇಡಿ ಅಂತ ಹೇಳ್ತಾರೆ, ದರೋಡೆ ನಡೀತಾ ಅಲ್ವಾ? ಅಲ್ವಾ? ಇದೆಲ್ಲ ನಡೀತಲೇ ಇದೆ, ಇದೆಲ್ಲ ನಡೀತಲೇ ಇರುತ್ತೆ. ಯಾರು ಹೇಳಲಿ ಯಾರು ಬಿಡ್ಲಿ ಮಾಡೇ ಮಾಡ್ತಾರೆ. ಇವ್ರು ಮಾಡ್ಲಿಲ್ಲ ಅಂದ್ರೆ ಇನ್ನೊಬ್ರು ಮಾಡ್ತಾರೆ, ಅವಾಗ ಅವರು ದುಡ್ಡು ತಗೊಂಡು ಹೋಗ್ತಾರೆ ಅಷ್ಟೇ. ಇದು ದುಡ್ಡು ದುಡಿತಾರ ಅಂತ ಜಮಾನ ಇದು, ದುಡಿಲೇಬೇಕು ದುಡ್ಡನ್ನ. ಯಾರು ಯಾವ ತರ ದುಡಿತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಒಟ್ನಲ್ಲಿ ದುಡಿತಾ ಇದಾರೆ. ಇದು ಒಂದು ವರ್ಗದ ವಾದ. ಇನ್ನೊಂದು ವರ್ಗದ ವಾದ, ಆ ವರ್ಗದ ವಾದದ ಬಗ್ಗೆ ನಂದೇನೂ ತಕರಾರಿಲ್ಲ. ಯಾಕೆಂದ್ರೆ ಎಲ್ಲರೂ ಬುದ್ಧಿವಂತರೇ, ಇಲ್ಲಿ ಯಾರು ದಡ್ರಿಲ್ಲ. Rummy ಆ್ಯಪ್ ಬಗ್ಗೆ ಕೊಡೋದು ಬೇಡ, ಯಾರು ಕೊಡೋದು ಬೇಡ. ಅಕಸ್ಮಾತ್ ಒಂದ್ ವೇಳೆ ಕೊಟ್ರೆ ತಪ್ಪಿಲ್ಲ, ನೋಡಕ್ ಇಷ್ಟ ಇಲ್ಲ ನೋಡಕ್ ಹೋಗ್ಬೇಡಿ, ಅದ್ರಲ್ಲೇನಿದೆ. ಅಥವಾ rummy ಆ್ಯಪ್ ಕೊಟ್ರು ನನಗೆ ಇಷ್ಟ ಇಲ್ಲ, ಆ ವ್ಯಕ್ತಿ ನನ್ನ ಲಿಸ್ಟಿಂದ ತೆಗ್ದಾಕ್ಬಿಡ್ತೀನಿ, ಮುಗ್ದಾಯ್ತು ಅಷ್ಟೇ. ಆ ಲಿಸ್ಟಿಂದ ತೆಗ್ದಾಕ್ಬಿಡಿ, ಆ ಕಡೆ ಇರಿ ಇಲ್ಲ ಈ ಕಡೆ ಇರಿ, ನನ್ನ ಒಪಿನಿಯನ್ ಅಷ್ಟೇ. ಇನ್ನೊಂದು ವರ್ಗದ ವಾದ rummy ಆ್ಯಪ್ ಬಗ್ಗೆ, rummy ಆ್ಯಪ್ ಅಡ್ವರ್ಟೈಸ್ಮೆಂಟ್ ಕೊಡಬಾರ್ದು ಅದು ಇದು ಅಂತ. ಸಿನಿಮಾಗಳಲ್ಲಿ ನೂರಾರು ಕೊಡ್ತಾರೆ, ನೂರಾರು ಒಳ್ಳೆ ವಿಷಯಗಳನ್ನ ಹೇಳ್ತಾರೆ. ಆ ವಿಷಯಗಳನ್ನ ಯಾರು ತಗೊಳಲ್ಲ, ಯಾರು ಫಾಲೋ ಮಾಡಲ್ಲ. ಸಿನಿಮಾ ಥಿಯೇಟ್ರಿಂದ ಆಚೆಗೆ ಬಂದ ತಕ್ಷಣ ಅದನ್ನ ಮರ್ತೋಗ್ತಾರೆ. ಅಡ್ವರ್ಟೈಸ್ಮೆಂಟ್ ಆದ್ರೂ ಅಷ್ಟೇ, ಅಡ್ವರ್ಟೈಸ್ಮೆಂಟ್ ಎಷ್ಟು ಬೇಗ ಸ್ಕಿಪ್ ಬರುತ್ತೋ ಅನ್ನೋವರೆಗೂ ನೋಡ್ತಾರೆ. ಸ್ಕಿಪ್ ಅಂತ ಬಂದ ತಕ್ಷಣ ಸ್ಕಿಪ್ ಕೊಟ್ಬಿಡ್ತಾರೆ. ಯಾರು ಪೂರ್ತಿ ಅಡ್ವರ್ಟೈಸ್ಮೆಂಟ್ ನೋಡ್ತಾ ಕುತ್ಕೊಳ್ಳಲ್ಲ, ಅಡ್ವರ್ಟೈಸ್ಮೆಂಟ್ ಪೂರ್ತಿ ನೋಡ್ತಾ ಯಾರು ಕುತ್ಕೊಳ್ಳಲ್ಲ. ಈ rummy ಆಗಿರ್ಬೋದು, ಯಾವ್ದಾರ ಆಗಿರ್ಬೋದು ಸ್ನೇಹಿತರೆ, ಇದು ಯಾವುದು ಒಳ್ಳೇದಲ್ಲ. ಯಾರು ಆಡಕ್ ಹೋಗ್ಬೇಡಿ ಅಂತಾನೆ ನಾನು ಹೇಳೋದು, ಯಾರು ಆಡಕ್ ಹೋಗ್ಬೇಡಿ. ಯಾಕೆಂತಂದ್ರೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಆಡ್ಬೇಕಾದ್ರೆ ಅವ್ರವ್ರ ಅದು ವೈಯಕ್ತಿಕ ಆಟ, ಏನಾರು ಆಡ್ಕೊಳ್ಳಿ, ಅದು ಎದುರುಗಡೆ ಇರ್ತಾನೆ, ಅವನ ಸ್ಕಿಲ್ ಬಗ್ಗೆ ಇವನಿಗೆ ಗೊತ್ತಿರುತ್ತೆ, ಇವನ್ ಸ್ಕಿಲ್ ಬಗ್ಗೆ ಅವನಿಗೆ ಗೊತ್ತಿರುತ್ತೆ. ಇಷ್ಟ ಇದ್ರೆ ಆಡ್ತಾರೆ, ಕಷ್ಟವಾದ್ರೆ ಬಿಡ್ತಾರೆ. ಆದ್ರೆ ಇಲ್ಲಿ ಒಂದು ರೋಬೋಟ್ ಆಡ್ತಾ ಇರುತ್ತೆ, ಆ ಕಡೆಯಿಂದ ಕಂಪ್ನಿ ಏನ್ ಮಾಡುತ್ತೆ ಅದೇ ಲೆಕ್ಕಾಚಾರ. ಅವ್ರೇನ್ ಬೇಕಾದ್ರೂ ಮಾಡ್ಬೋದು. ನಿನಗೆ ಯಾವ ಕಾರ್ಡ್ ಬೀಳ್ಬೇಕು ಅನ್ನೋದು ಅವರೇ ಗೆಸ್ ಮಾಡ್ತಾರೆ, ಎಲ್ಲದೂ ಅವರೇ ಗೆಸ್ ಮಾಡ್ತಾರೆ. ಅಂದ್ಮೇಲೆ ಅದು ತುಂಬಾ ಡೇಂಜರು. ನಿಮ್ಮ ದುಡ್ಡಿನ ವಿಷಯ ಇರ್ಬೋದು, ಯಾವುದೇ ವಿಷಯ ಇರ್ಬೋದು, ಅದು ದುಡ್ಡಿನ ಆಟ. ಅದು ನಿಮ್ಮ ಫ್ಯಾಮಿಲಿ ನಿಮಗೋಸ್ಕರ ಕಾಯ್ತಾ ಇರುತ್ತೆ, ನಿಮ್ಮ ದುಡ್ಡಿಗೋಸ್ಕರ ಕಾಯ್ತಾ ಇರುತ್ತೆ, ಹೊತ್ತಿನ ಅನ್ನ ತಿಂತಾ ಇರ್ತಾರೆ. ಒಂದು ಡಿಸಿಪ್ಲಿನ್ ಆಗಿ ಒಂದು ದುಡ್ಡಿನ ವಿಚಾರನ ಮೇಂಟೈನ್ ಮಾಡ್ತಾ ಇರ್ತೀರ. ಅದನ್ನ ಹಾಳು ಮಾಡುವಂತ ಎಲ್ಲಾ ವಿಚಾರನೂ ಇದರಲ್ಲಿ rummy ಆಗಿರ್ಬೋದು, betting ಆ್ಯಪ್ ಅಲ್ಲೂ ಇರುತ್ತೆ. ಅಷ್ಟು ತಲೆಗೆ ಹೋಗ್ಬಿಡುತ್ತೆ, ಅದು ಬಿಡಕ್ಕಾಗಲ್ಲ ಅದನ್ನ. ಒಂದು ಪಬ್ಜಿ ಗೇಮು, ನಾನೇ ಬೇರೆ ಯಾರು ಬೇಡ, ನಾನೇ ಪಬ್ಜಿ ಗೇಮಿಗೆ ಅಡಿಕ್ಟ್ ಆಗಿದ್ದೆ. ಪಬ್ಜಿ ಆಡ್ಲಿಲ್ಲ ಅಂದ್ರೆ ಮನ್ಸ್ ಬರ್ದಂಗೆ, ಮನ್ಸ್ ನಿಲ್ದಂಗೆ ಆ ಥರ ಆಗ್ತಿತ್ತು. ಏನಾರ ಆಗ್ಲಿ, ಟೈಮ್ ಅಲ್ಲಿ ವೇಸ್ಟ್, ಅಲ್ಲಿ ಟೈಮ್ ವೇಸ್ಟ್ ಆಗೋದು, ಇಲ್ಲಿ ದುಡ್ಡು ವೇಸ್ಟ್ ಆಗುತ್ತೆ. ಅದರಿಂದ ಯಾರು betting ಆ್ಯಪ್ ಆಗಿರ್ಬೋದು, rummy ಆಗಿರ್ಬೋದು, ಯಾರು ಅದನ್ನ ಎನ್ಕರೇಜ್ ಮಾಡಬೇಡಿ, ಯಾರು ಅದನ್ನ ಡೌನ್ಲೋಡ್ನು ಮಾಡಬೇಡಿ. ಇದ್ರ ಬಗ್ಗೆ ತುಂಬಾ ಗಲಾಟೆಗಳು ನಡೀತಾ ಇದಾವೆ, ತುಂಬಾ ಮಾತುಗಳು ನಡೀತಾ ಇದಾವೆ, ತುಂಬಾ ಜಗಳಗಳು ಆಗಿದಾವೆ. ನೀನ್ betting ಆ್ಯಪ್ ಮಾಡ್ತೀಯ ಹಂಗೆ ಹಿಂಗೆ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮೋಕ್ಷಿತ ಅವ್ರಿಗಾರ ಆಗಿರ್ಬೋದು, ಅವ್ರು ಯಾವಾಗಲೂ ಮಾಡಿದ್ದಾರೆ, ಅಥವಾ ಸುದೀಪ್ ಸರೇ ಮಾಡಿದ್ದಾರೆ. ಅದ್ರಲ್ಲಿ ಏನ್ ದೊಡ್ಡ ವಿಷಯ ಏನಿಲ್ಲ. ಜಗದೀಶ್ ಅವ್ರು ಮಾತಾಡ್ಬೇಕು ಅನ್ನಂಗಿದ್ರೆ ಸುದೀಪ್ ಸರ್ ಬಗ್ಗೆನೂ ಮಾತಾಡ್ಲಿ, ಮೋಕ್ಷಿತ್ ಅವ್ರ ಬಗ್ಗೆನೂ ಮಾತಾಡ್ಲಿ. ಬೇರೆ ಯಾರು ಪುನೀತ್ ರಾಜ್ಕುಮಾರ್ ಸರ್ ಮಾಡಿರೋದು ಯಾವ್ದೋ ಒಂದು ವಿಡಿಯೋ ನೋಡಿದೆ ನಾನು, ಈಗ ಈ ತರ ಆ್ಯಪ್ ಬಗ್ಗೆ ಯಾವ್ದೋ ಒಂದು ಅಡ್ವರ್ಟೈಸ್ಮೆಂಟ್ ಮಾಡಿರೋದನ್ನ ನೋಡೋಣ. ವಿಡಿಯೋ ಸಿಕ್ಕಿದ್ರೆ ಹುಡುಕಿ ಹಾಕಿರ್ತೀನಿ ನೋಡಿ. ವಿಡಿಯೋ ಮಾಡ್ಬೇಕಾದ್ರೆ ನನಗೆ ಸಿಕ್ಕಿಲ್ಲ, ಅದೆಲ್ಲ ಒಂದು ನೋಡಿದ್ದೆ, ಅಕಸ್ಮಾತ್ ಸಿಕ್ಕಿದ್ರೆ ಹಾಕ್ತೀನಿ ಸ್ನೇಹಿತರೆ. ಓಕೆ, ಇಲ್ಲಿ ಬುದ್ಧಿ ಯಾರಿಗಿಲ್ಲ ಅನ್ನೋದಂಥದ್ದು ನನಗಿರೋ ಪ್ರಶ್ನೆ. ಎಲ್ಲರಿಗೂ ಬುದ್ಧಿ ಇದೆ, ಇಲ್ಲಿ ಯಾರಿಗೂ ಬುದ್ಧಿ ಇಲ್ಲ ಅನ್ನೋ ಥರ ಏನೂ ಇಲ್ಲ. ಅದರಿಂದ ಮೋಕ್ಷಿತ ಅವರು ಆಗಿರ್ಬೋದು, ಮೋಕ್ಷಿತ ಅವರ ಅಭಿಮಾನಿಗಳಾಗಿರ್ಬೋದು, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಗದೀಶ್ ಅವರು ಇನ್ನು ಮಾಮೂಲಿ ಅವರು ಬೌ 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 ಅಂತ ಬೊಗಳ್ತಾನೆ ಇರ್ತಾರೆ. ಆ ಬೌ ಬೌ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಓ ಮಾನಿಟರ್ ಮಾಡ್ತಾ ಇದಾರೆ ಹಂಗೆ ಹಿಂಗೆ, ಲೈವಿಗೆ ಬಂದ ತಕ್ಷಣ ಹಿಂಗೆ ಅನ್ನೋದು, ಲೈವಿಗೆ ಬಂದ ತಕ್ಷಣ ಹಿಂಗೆ ಅಂದ್ಬಿಟ್ಟು ಹಾ ಹೆಂಗೆ ಹೆಂಗಿದ್ದೀರಾ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಏ ದರ್ಶನ್ ಅನ್ನೋದು, ಏ ಏನೋ ಹಂಗೆ ಹಿಂಗೆ ಆ ಥರ. ಅವರು ಯಾರಿಗೂ ರೆಸ್ಪೆಕ್ಟ್ ಕೊಡೋ ಅವಶ್ಯಕತೆನೇ ಇಲ್ಲ ಅವರಿಗೆ. ನನ್ನ ಪ್ರಕಾರ ಹೆಂಗೋ ಪುಣ್ಯ ಸುದೀಪ್ ಸರ್ಗೆ, ಪುನೀತ್ ರಾಜ್ಕುಮಾರ್ ಸರ್ಗೆ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ್ತಾರೆ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ಮ ಪುಣ್ಯ ಅದು. ಅವ್ರ ಬಗ್ಗೆನೂ ಕೆಟ್ಟದಾಗ ಮಾತಾಡಿದ್ರೆ. ಅದರಿಂದ ಸರಿ, ಈ betting ಆ್ಯಪ್ ಬಗ್ಗೆ ಯಾರು betting ಆ್ಯಪ್ ಆಗಿರ್ಬೋದು, rummy ಆಗಿರ್ಬೋದು, ಇದಕ್ಕೆ ಯಾರು ಸಪೋರ್ಟ್ ಮಾಡಬೇಡಿ ದಯವಿಟ್ಟು. ಯಾರು ಅದನ್ನ ಡೌನ್ಲೋಡ್ ಮಾಡಕ್ ಹೋಗ್ಬೇಡಿ. ನಿಮ್ಮ ಹುಷಾರಲ್ಲಿ ನೀವಿರಿ, ನಿಮ್ಮ ಫ್ಯಾಮಿಲಿ ಜೊತೆ ನೀವಿರಿ.
ಇದ್ರು ಇಷ್ಟೇ ಇಷ್ಟು ಹೇಳ್ಬೇಕು ಅಂತ ಅನಿಸ್ತು. ಈ ಮೋಕ್ಷಿತ ಅವರ ವಿಡಿಯೋನ ಈಗ ವೈರಲ್ ಮಾಡ್ತಿದ್ದಾರೆ ಜಗದೀಶ್ ಅವರು, ಅದಕ್ಕೋಸ್ಕರ ಹೇಳ್ಬೇಕು ಅನ್ಕೊಂಡೆ. Thank you so much. ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you so much, bye.